ನಮಸ್ಕಾರ ಗೆಳೆಯರೇ, ನಾನು ಕೇಳುವ ಇಂಟ್ರೆಸ್ಟಿಂಗ್ ಪ್ರಶ್ನೆಗಳಿಗೆ ನೀವು ಎಷ್ಟಕ್ಕೆ ಉತ್ತರ ಕೊಟ್ಟಿದ್ದೀರಾ ಎಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಹಾಗಾದರೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ಹಿಂದಿಗೆ ಡಬ್ ಆದ ಮೊದಲ ಹಾಲಿವುಡ್ ಸಿನಿಮಾ ಯಾವುದು? A Titanic, B Spider Man, C Jurassic Park, D The Lion King. ಸರಿಯಾದ ಉತ್ತರ ಆಪ್ಷನ್ ಸಿ ಜುರಾಸಿಕ್ ಪಾರ್ಕ್. ಎರಡನೇ ಪ್ರಶ್ನೆ, ಯಾವ ಜೀವಿಯನ್ನು ಜಲಪುಷ್ಪ ಎಂದು ಕರೆಯುತ್ತಾರೆ? ಎ ಕಪ್ಪೆ, ಬಿ ಮೀನು, ಸಿ ಮೊಸಳೆ, ಡಿ ಆಕ್ಟೋಪಸ್. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಮೀನು. ಮೂರನೇ ಪ್ರಶ್ನೆ, ಯಾವ ರಾಜ್ಯವನ್ನು ಹಾರ್ಟ್ ಆಫ್ ಇಂಡಿಯಾ ಎಂದು ಕರೆಯುತ್ತಾರೆ? A Madhya Pradesh, B Tamil Nadu, C Rajasthan, D Telangana. ಸರಿಯಾದ ಉತ್ತರ ಆಪ್ಷನ್ ಸಿ ಮಧ್ಯಪ್ರದೇಶ್. ನಾಲ್ಕನೇ ಪ್ರಶ್ನೆ, ಟ್ರಾಫಿಕ್ ಸಿಗ್ನಲನ್ನು ಮೊದಲು ಪ್ರಾರಂಭಿಸಿದವರು ಯಾರು? ಎ ರೋಡ್ ಅಧಿಕಾರಿ, ಬಿ ಪೊಲೀಸರು, ಸಿ ಶಿಕ್ಷಕರು, ಡಿ ರೈಲ್ವೆ ಅಧಿಕಾರಿ. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ರೈಲ್ವೆ ಅಧಿಕಾರಿ. ಐದನೇ ಪ್ರಶ್ನೆ, ಭಾರತದ ಅತಿ ದೊಡ್ಡ ಬ್ಯಾಂಕ್ ಯಾವುದು? A ICICI bank, B HDFC bank, C SBI bank, D Union Bank. ಸರಿಯಾದ ಉತ್ತರ ಆಪ್ಷನ್ ಸಿ SBI bank. ಆರನೇ ಪ್ರಶ್ನೆ, ಮೊದಲ ಬಾಲ್ಯ ವಿವಾಹ ಪದ್ಧತಿ ಕಾನೂನು ಯಾವಾಗ ಪ್ರಾರಂಭಿಸಲಾಯಿತು? ಎ 1729, ಬಿ 1829, ಸಿ 1929, ಡಿ 2009. ಸರಿಯಾದ ಉತ್ತರ ಆಪ್ಷನ್ ಸಿ 1929. ಏಳನೇ ಪ್ರಶ್ನೆ, ಚೇಳಿಗೆ ಎಷ್ಟು ಕಾಲುಗಳಿರುತ್ತವೆ? ಎ 8, ಬಿ 6, ಸಿ 10, ಡಿ 12.
ಸರಿಯಾದ ಉತ್ತರ ಆಪ್ಷನ್ಸ್ ಎ 8. ಎಂಟನೇ ಪ್ರಶ್ನೆ, 10 ಮಿಲಿಯನ್ ಎಂದರೆ ಎಷ್ಟು? ಎ 1 ಕೋಟಿ, ಬಿ 10 ಕೋಟಿ, ಸಿ 10 ಲಕ್ಷ, ಡಿ 100 ಲಕ್ಷ. ಸರಿಯಾದ ಉತ್ತರ ಆಪ್ಷನ್ಸ್ ಎ 1 ಕೋಟಿ. ಒಂಬತ್ತನೇ ಪ್ರಶ್ನೆ, ಇದರಿಂದಾಗಿ ರೊಟ್ಟಿ ಉಬ್ಬುತ್ತದೆ. A hydrogen, B helium, C carbon dioxide, D nitrogen. ಸರಿಯಾದ ಉತ್ತರ ಆಪ್ಷನ್ ಸಿ ಕಾರ್ಬನ್ ಡೈಆಕ್ಸೈಡ್. 10ನೇ ಪ್ರಶ್ನೆ, ಜೋಗ ಜಲಪಾತ ಯಾವ ನದಿಯ ದಡದಲ್ಲಿದೆ? ಎ ಗಂಗಾ ನದಿ, ಬಿ ಶರಾವತಿ, ಸಿ ನರ್ಮದಾ, ಡಿ ಕೃಷ್ಣ. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಶರಾವತಿ ನದಿ. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.